ಇಲ್ಲಿ ಏಕೆಂದರೆ ಹಿಂದೆ ಬಿ ಜೆ ಪಿ ಸರ್ಕಾರ ಒಂದು ಕೋಟಿ ನಮ್ಮ ಇಲಾಖೆಯೇ ಒಂದು ಒಂದು ಕೋಟಿ ಬರ್ತಾ ಇದ್ದೀರ ಅಷ್ಟು ಕೆಲಸ ನಡೀತಾ ಇದೆ ನಾವು ಬಿಲ್ ಕೊಡೋಕ್ಕೆ ಅವಕಾಶ ಇರೋದು ಬರೀ ಆರು ಸಾವಿರ ಕೋಟಿ ರೂಪಾಯಿ ಸೆಂಟ್ರಲ್ ಗೌರ್ಮೆಂಟಿಂದ ಐದು ಐದು ಸಾವಿರದ ಮೂವತ್ತು ಕೋಟಿ ರೂಪಾಯಿ ಹಣಕಾಯ್ತು ಅಂತ ಗೊತ್ತಿಲ್ಲ ಬಟ್ ಪ್ರಯಾರಿಟಿ ಅವ್ರಿಗೂ ಕೊಡ್ತೀನಿ ನಾವು ಸೀನಿಯಾರಿಟಿ సణ్ స బిల్లా క్లియర్ మాట్ ఆశ్వాసన పెట్ట తక్షణ హణ బందక్షణ ఐలీస్ ఆల్ బా నూ మల్లికార్జున ఖర్గే భేటీ ఇన్యారు నన్ను బిజెపి ఆఫీస్కి భేటీ పడ నమ్మ కాంగ్రెస్ అధ్యక్షు నా రాజ్యద అధ్యక్షు నూర్ బ తక్షణ న్యకి గౌరవ పడదా ఇన్యారు గౌరవ ఉండగా ఈ మై డ్యూటీ ಏನು ಕೆಲವು ವಿಚಾರಗಳನ್ನ ಪಕ್ಷದ ವಿಚಾರ ಈ ಹೊಸ ಆಫೀಸ್ಗೆ ಪೂಜೆ ಮಾಡ್ತಾ ಇದ್ದೀನಿ ಈ ತಿಂಗಳೆಲ್ಲ ಡೇಟ್ ಮಾಡಿ ಅಂತ ಒಂದು ರಿಕ್ವೆಸ್ಟ್ ಮಾಡ್ತೀನಿ ಅದು ಬಿಟ್ಟು ಬೇರೆ ಅರ್ಥ ಯಾರು ಬೇಕಾದ್ರು ಸಾವಿರ ಚರ್ಚೆ ಮಾಡ್ತೀನಿ ಏನು ಕಟ್ಟು ಮಾಡ್ತೀನಿ ಹೀಗೆ ಮಾಡಲಿ ಅಂತಲೇ ಹೇಳ್ತಾರೆ ಈಗ ನನಗೆ ಗೊತ್ತಿದೆ ನಾನು ಅವ್ರಿಗೆಲ್ಲ ಎಷ್ಟು ಸಹಾಯ ಮಾಡಿದ್ದೀನಿ ಅಂತ ನನಗೆ ಗೊತ್ತಿದೆ ನಾವು ಮಾಡಿಸ್ಕೊಂಡು ಅಂತ ನಾನು ಅವ್ರಿಗೆ ಹೇಳ್ತಾ ಇದ್ದೀನಿ ರಾಜ್ಯದ ರಾಜ್ಯಾಸ ನೆಲ ಜಲ ನಿಮ್ಮ ಭಾಷೆ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ ನಾವು ಮಾಡಿದೀವ ಅವರ ಚಿತ್ರ ಬೆಳೀಲಿ ಅಂತ ಅವ್ರ ಚಿತ್ರ ಬೆಳೀಲಿ ಅಂತ ಅದಕ್ಕೆ ಅವ್ರು ಬಂದ್ಬಿಟ್ಟು ಅವ್ರ ಪ್ರಚಾರ ಅವ್ರು ಮಾಡ್ಕೊಳ್ಳೆ ನಾವು ಬೆಳಗ್ಗೆ ಸಾಯಂಕಾಲ ನಾವು ಪ್ರಚಾರ ಮಾಡ್ತಾರೆ ಇಡ್ಲಿ ಇಡ್ಲಿ ಇರ್ಬೋದು ನಮ್ಮ ಯಾರು ಇಲ್ಲ ಕೆಲ ತಪ್ಪೋ ಇಲ್ಲ ಜೊತೆ ಬಟ್ ಕಾರ್ಯಕ್ರಮ ಅವ್ರದ್ದು ಅವ್ರ ಕಾರ್ಯಕ್ರಮ ನಾನು ನಾನು ಗೊತ್ತು ನನಗೆ ಟೀಕೆ ಮಾಡಿದೆ ಟೀಕೆ ಮಾಡದೆ ಟೀಕೆ ಮಾಡಬೇಕಲ್ಲ ನನಗೆ ಟೀಕೆ ಮಾಡೋದು ನನಗೇನು ಬೇಜಾರಾಗುತ್ತೆ ಇಲ್ಲ ನಾವು ತಪ್ಪು ಮಾಡಿದ್ರು ನಾವು ಕರೆಕ್ಟ್ ಮಾಡಿಕೊಡ್ರೆ ಅವ್ರು ತಪ್ಪು ಮಾಡಿದ್ರು ಅವ್ರ ಕರೆಕ್ಟ್ ಅವ್ರದ್ದು ಇದು ನಾವು ಫಿಲಮ್ ಇಲ್ಲದೆ ನಾವು ಬದುಕಕ್ಕೆ ನಮಗೆಲ್ಲ ಶಕ್ತಿ ಇದೆ ಬಟ್ ಅವ್ರಿಗೆ ಸರ್ಕಾರ ಅವ್ರು ಪ್ರಮೋಟ್ ಮಾಡ್ಕೋಬೇಕಾರೆ ಸರ್ಕಾರನೂ ಬೇಕು ಜನ ಬೇಕು ಅವ್ರಿಗೆ ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್ ಇದು ಸತ್ಯದ ಧ್ವನಿ